ಹಾಯ್ ಫ್ರೆಂಡ್ಸ್, ನನ್ನ ಹೊಸ ವ್ಲಾಗ್ನಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ರಾಮ ಅಯೋಧ್ಯೆ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರುವಂತಹ ದಿವಸ. ಆದ್ರಿಂದ ನಾನಿವತ್ತು ಈ ರೀತಿಯಾದಂಥ ರಾಮನ ಬಿಲ್ಲು ಮತ್ತು ಶ್ರೀರಾಮ ಅಂತ ಬರೆದು ಈ ಥರ ರಂಗೋಲಿಯನ್ನು ಹಾಕಿದ್ದೀನಿ. ರಾಮನ ಈ ಬಿಲ್ಲನ್ನು ತೆಗೆದಿರುವಂಥ ಉದ್ದೇಶ ಏನಂದರೆ, ಆ ಮನುಷ್ಯನ ಮನಸ್ಸಿನಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಅಂಧಕಾರ, ಈರ್ಷ, ದ್ವೇಷವೆಂಬ ಈ ಅಂಶಗಳನ್ನು, ಈ ವಿಕಾರಗಳನ್ನು ಮನುಷ್ಯನಿಂದ ಇದನ್ನೆಲ್ಲ ವಿನಾಶ ಮಾಡಲಿ ಅಂತ ಅನ್ನೋ ಉದ್ದೇಶದಿಂದ ಈ ರಂಗೋಲಿಯನ್ನು ನಾನು ಹಾಕಿರುವಂಥದ್ದು. ಇವತ್ತು ನಮ್ಮ ಏರಿಯಾದಲ್ಲಿ ಈ ರೀತಿ ವಾತಾವರಣ ಇರುವಂಥದ್ದು ನೀವೆಲ್ಲ ನೋಡ್ಬೋದು ಗೈಸ್. ಎಲ್ಲರೂ ತುಂಬಾನೇ ಸಂತೋಷವಾಗಿದ್ದಾರೆ ಇವತ್ತು. ಎಲ್ಲರ ಮನೆ ಮುಂದೆ ಕಲರ್ ಕಲರ್ವಾದ ರಂಗೋಲಿಯನ್ನ ನೀವು ನೋಡ್ತಾ ಇರ್ಬೋದು. ಈ ವ್ಲಾಗ್ನಲ್ಲಿ ಜಸ್ಟ್ ನಮ್ಮ ಏರಿಯಾದಲ್ಲಿ ಯಾವ ರೀತಿ ವಾತಾವರಣ ಇದೆ ಅನ್ನೋದನ್ನ ಮಾತ್ರ ನಾನು ಈ ವ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿಗಿಷ್ಟೇ, ಮುಂದಿನ ವ್ಲಾಗ್ನಲ್ಲಿ ಭೇಟಿ ಆಗೋಣ ಫ್ರೆಂಡ್ಸ್. ಬಾಯ್.